ಹರೇ ಶ್ರೀನಿವಾಸ. ನನ್ನ ಹೆಸರು Amulya Nimbargi. ನಾನು ಹೈದರಾಬಾದಿನ ನಿವಾಸಿ. ನಾನು ಇವತ್ತು ಮಹಿಪತಿ ದಾಸರು ರಚಿಸಿರುವ ಸಂಸಾರ ಚಿಂತೆಯೋ ಸ್ವಾಮಿ ಶ್ರೀ ಹರಿಗುಂಟು ಹಾಡ್ತಾ ಇದ್ದೀನಿ. ಸಂಸಾರ ಚಿಂತೆಯೋ ಸ್ವಾಮಿ ಶ್ರೀ ಹರಿಗುಂಟು, ಸಂಸಾರ ಚಿಂತೆಯೋ ಸ್ವಾಮಿ ಶ್ರೀ ಹರಿಗುಂಟು, ಕಂಸಾರಿ ಕೃಷ್ಣ ಕರುಣಿಸುವ ಇದರಿಟ್ಟು, ಸಂಸಾರ ಚಿಂತೆಯೋ ಸ್ವಾಮಿ ಶ್ರೀ ಹರಿಗುಂಟು, ಸಂಸಾರ ಚಿಂತೆಯೋ ಸ್ವಾಮಿ ಶ್ರೀ ಹರಿಗುಂಟು. ತಥ್ಯಾಯತನ ಮಾಡಿ ಹೊತ್ತು ನಡೆಸುವ ಪಡೆಯ, ತಥ್ಯಾಯತನ ಮಾಡಿ ಹೊತ್ತು ನಡೆಸುವ ಪಡೆಯ, ಮತ್ತೆ ಚಿಂತಿಸಲೇಕೆ ಹತ್ತು ಕಡೆಯ, ಮತ್ತೆ ಚಿಂತಿಸಲೇಕೆ ಹತ್ತು ಕಡೆಯ. ಭಕ್ತವತ್ಸಲ ಸ್ವಾಮಿ ಚಿಂತ್ಯಾಕೆ ಎನ್ನೊಡೆಯ, ಭಕ್ತವತ್ಸಲ ಸ್ವಾಮಿ ಚಿಂತ್ಯಾಕೆ ಎನ್ನೊಡೆಯ, ನಿತ್ಯ ನಡೆಸುವ ಗ್ರಾಸ ಭಕ್ತರೊಡೆಯ, ಆ ಸಂಸಾರ ಚಿಂತೆಯೋ ಸ್ವಾಮಿ ಶ್ರೀ ಹರಿಗುಂಟು, ಸಂಸಾರ ಚಿಂತೆಯೋ ಸ್ವಾಮಿ ಶ್ರೀ ಹರಿಗುಂಟು. ಆನೆ ಮೊದಲಿರಿವೆ ಕಡೆ ತಾನಡೆಸುತ್ತಿರಲಿಕ್ಕೆ, ಆನೆ ಮೊದಲಿರಿವೆ ಕಡೆ ತಾನಡೆಸುತ್ತಿರಲಿಕ್ಕೆ ಜನಕ್ಕೊಡ್ಡಿ ಕೈಯನ ದಣಿಯಲೇಕೆ ಅನುದಿನ ಹರಿವಾಕ್ಯ ಅನುಭವಿಸುತ್ತಿರಲಿಕ್ಕೆ ಅನುದಿನ ಹರಿವಾಕ್ಯ ಅನುಭವಿಸುತ್ತಿರಲಿಕ್ಕೆ ಅನುಮಾನ ಬಿಡಿದು ನಾ ಹೆಣಗಲೇಕೆ ಸಂಸಾರ ಚಿಂತೆಯು ಸ್ವಾಮಿ ಶ್ರೀ ಹರಿಗುಂಟು ಸಂಸಾರ ಚಿಂತೆಯು ಸ್ವಾಮಿ ಶ್ರೀ ಹರಿಗುಂಟು. ಭಾರವಹಿಸಿಕೊಂಡಿರಲು ಮಾರಪಿತ ಪರಿಪೂರ್ಣ ಭಾರವಹಿಸಿಕೊಂಡಿರಲು ಮಾರಪಿತ ಪರಿಪೂರ್ಣ ಸಾರಾಂಶವಿತ್ತು ವರಕೃಪೆಯ ಜ್ಞಾನ ಸಾರಾಂಶವಿತ್ತು ವರಕೃಪೆಯ ಜ್ಞಾನ ಪರಹಂಗವೆನಗೇಕೆ ದೋರುತ್ತಿದೆ ನಿಧನ ಪರಹಂಗವೆನಗೇಕೆ ದೋರುತ್ತಿದೆ ನಿಧನ ತರಳ ಮಹಿಪತಿ ಆ ಆ ಆ ತರಳ ಮಹಿಪತಿ ಪೊರೆವ ತರಳ ಮಹಿಪತಿ ಪೊರೆವ ಗುರು ಕರುಣಾ ಆ ಸಂಸಾರ ಚಿಂತೆಯು ಸ್ವಾಮಿ ಶ್ರೀ ಹರಿಗುಂಟು ಸಂಸಾರ ಚಿಂತೆಯು ಸ್ವಾಮಿ ಶ್ರೀ ಹರಿಗುಂಟು ಕಂಸಾರಿ ಕೃಷ್ಣ ಕರುಣಿಸುವ ಇದರಿಟ್ಟು ಸಂಸಾರ ಚಿಂತೆಯೋ ಸ್ವಾಮಿ ಶ್ರೀ ಹರಿಗುಂಟು ಸಂಸಾರ ಚಿಂತೆಯು ಸ್ವಾಮಿ ಶ್ರೀ ಹರಿಗುಂಟು ಸ್ವಾಮಿ ಶ್ರೀ ಹರಿಗುಂಟು ಸ್ವಾಮಿ ಶ್ರೀ ಹರಿಗುಂಟು.
Excellent, super.
Hare Srinivasa.
Nimbargi madam, ನಿಮ್ದೆಲ್ಲ ಸಂಗೀತ ಸಾಹಿತ್ಯ ಸ್ಪಷ್ಟವಾಗಿತ್ತು. ಏನು ಪ್ರೆಸೆಂಟ್ ಮಾಡಬೇಕು ಮಾಡಿದ್ರಿ. ಒಂದೇ ಒಂದು ಸಣ್ಣ ಕೊರತೆ, ಅದನ್ನು ಆ್ಯಡ್ ಮಾಡ್ಕೊಂಡ್ಬಿಟ್ರೆ ಪರಿಪೂರ್ಣ ಅನ್ನಿಸ್ತದೆ.
ಹಾಂ ಹಾಂ ಹಾಂ
ಎಲ್ಲ ಚೆನ್ನಾಗಿತ್ತು, ಮೆಲೋಡಿ ಕಮ್ಮಿ ಇತ್ತು. ಮೆಲೋಡಿನ ಸ್ವಲ್ಪ ಆ್ಯಡ್ ಮಾಡಬೇಕು. ಅದನ್ನ ಮಾಡ್ಲಿಕ್ಕೆ ಏನು ಮಾಡಬೇಕು ಅಂತ ನಿಮ್ಮ ಗುರುಗಳ ಹತ್ರ ತಿಳ್ಕೊಳ್ರಿ. ಶ್ರುತಿ, ಲಯ ಮತ್ತು ಇದನ್ನು ಮಧ್ಯೆ ಮಧ್ಯೆ ಒಂದು ಯಾವುದೋ ಬೇರೆ ನೋಟ್ ಬರ್ತಾಯಿತ್ತು, ರೇ ಅಲ್ವಾ, ಪನ ಪ ಪ ಮಿಕ್ಸ್ ಇತ್ತು.
ಹಾಂ ಹಾಂ ಹಾಂ
ಅದೆಲ್ಲ ಪಕ್ಕ ತೋರಿಸಿರಿ. ಮತ್ತು ಸಾಹಿತ್ಯನೂ ಸ್ಪಷ್ಟ, ನಿಮ್ಮ ಧ್ವನಿನೂ ಚಲೋ ಅದ. ಸ್ವಲ್ಪ ಮೆಲೋಡಿ, ಹಾಂ, ಅಲ್ಲಿ ಯಾಂತ್ರಿಕತೆ ಕಮ್ಮಿ ಕೇಳಿಸ್ತದೆ. ಯಾಂತ್ರಿಕತೆ ಇರೋದಿಲ್ಲ. ಮೆಲೋಡಿ ಬಂತು ಅಂದರೆ ಯಾಂತ್ರಿಕತೆ ಕಮ್ಮಿ ಆಗ್ತದೆ. ಅದೊಂದು ಇಂಪ್ರೂವ್ಮೆಂಟ್ ಮಾಡ್ಕೊಡಿ ಪ್ಲೀಸ್. ಹಾಂ, fantastic, thank you.
Thank you sir.